Audio Jungle. Audio Jungle.
ಅಂದ್ರೆ ಇದು ಮಾಡೋದು. ಎಲ್ರಿಗೂ ನಮಸ್ಕಾರ. ಆ, ನಮ್ಮ ಅಂಚೆ ಇಲಾಖೆಯ ಮೇಲೆ ಆ, ಇಷ್ಟೊಂದು ಗೌರವ ಇಟ್ಟು ಎರಡು ಮಾತು ಮಾತಾಡ್ಬೇಕಂತೇಳಿ ಅವರಲ್ಲಿ ಕೇಳ್ತೀನಿ.
ರೈಲು ಹೋರಾಟ ಸಮಿತಿ ಉದ್ದೇಶ ಏನಂದ್ರೆ, ಹೊಸ ಹೊಸ ಕಾರ್ಯಕ್ರಮಗಳನ್ನು ಸಾರ್ವಜನಿಕ ಗುರುತಿಸಿ ಅದರ ಮೂಲಕವಾಗಿ ಎಲ್ಲ ಕಡೆಯೂ ಇಂಥ ಕಾರ್ಯಕ್ರಮ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ಅಂಚೆ ಇಲಾಖೆ ಒಂದು ನೂರ ಎಪ್ಪತ್ತನೇ ವರ್ಷದ ತನ್ನ ಸಂಭ್ರಾಚ ಸಂಭ್ರಮಾಚರಣೆ ಆಚರಿಸಿಕೊಳ್ಳುವಾಗ ನಾವು ನಮ್ಮ ಅಂಚೆ ಇಲಾಖೆಯವ್ರನ್ನ ಗೌರವಿಸಿ ಅವ್ರಿಗೆ ಅಭಿನಂದಿಸಿ ಇದನ್ನು ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಬೇರೆ ಬೇರೆ ಕಡೆ ಎಲ್ಲ ಕಡೆಯೂ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಕೇವಲ ಒಂದು ಗಂಟೆ ಮುಂಚಿತವಾಗಿ ನಾವು ಈ ಕಾರ್ಯಕ್ರಮವನ್ನು ನಿಗದಿಪಡಿಸಿದ್ವಿ. ಭಾಳ ಮಂದಿಗೆ ಗೊತ್ತಿಲ್ಲ, ನೂರ ಎಪ್ಪತ್ತು ವರ್ಷ ಪೋಸ್ಟ್ ಚಾಲು ಆಗೈತೆ ಅಂದರೆ ಯಾರೂ ನಂಬಂಗಿಲ್ಲ. ಆದರೆ ನಿಜಕ್ಕೂ ಈಗ ನಮ್ಮೆಲ್ಲ ವಾಟ್ಸಪ್ ಎಲ್ಲ ಬಂದವು. ಆವಾಗ ಪೋಸ್ಟ್ಮನ್ ದಾರಿ ಕಾಯ್ಕೊಂಡು ನಾವೆಲ್ಲ ಕೂಡ್ತಿದ್ವಿ ಸಣ್ಣವರಿದ್ದಾಗ. ನನಗೆ ಅರವತ್ತೆಂಟು ವಯಸ್ಸಿಗೆ ಪೋಸ್ಟ್ ಮಾಸ್ಟರ್ ಬಂದರೆ ಏನೋ ಬಂತಪ್ಪ ಅಂತೇಳಿ ಹೆದರ್ತಿದ್ವಿ, ಅಟ್ಟ ಖುಷಿನೂ ಪಡ್ತಿದ್ವಿ. ಅದ್ರಾಗ ನಿಮ್ಮ ಟೆಲಿಗ್ರಾಮ್ ಇತ್ತು. ಟೆಲಿಗ್ರಾಮ್ ಬಂದಾಗ ಓದೋರು ಸಹಿತ ಇರ್ತಿದ್ದಿಲ್ಲ, ಅವರ ಟೆಲಿಗ್ರಾಮ್ ತಂದ್ರೆ ಓದ್ತಕ್ಕಂಥ ಪರಿಸ್ಥಿತಿ ಇತ್ತು. ಈಗೆಲ್ಲ ವಾಟ್ಸಪ್ ಬಂದಿಂದ ಈ ಕಮ್ಯುನಿಕೇಷನ್ ನಮ್ಗೆ ಗ್ಯಾಪ್ ಆಗೈತಿ. ಅದಕ್ಕೆ ನಾವು ಒಂದು ನಿರ್ಣಯ ಮಾಡಿದ್ವಿ, ಬೆಟಗೇರಿ ಪೋಸ್ಟ್ ಆಫೀಸ್ಲಿಂದ ಇದನ್ನು ಹೊಸ ಕಾರ್ಯಕ್ರಮ ಸ್ಟಾರ್ಟ್ ಮಾಡೋಣ ಅಂತ ತಿಳ್ಕೊಂಡು ನಾವು ಅವರ ಸೂಪ್ರಿಂಟೆಂಟ್ರಿಗೆ ಫೋನ್ ಮಾಡಿದಾಗ ಅವ್ರು ಕೊಪ್ಪಳದಾಗಿದ್ದರು. ಇಲ್ಲ ಬ್ಯಾಳೆಯವರೇ, ನೀವು ನಮ್ಮ ಬೆಟಗೇರಿ ಪೋಸ್ಟ್ ಆಫೀಸಿಗೆ ಹೋಗಿ ನಿಮ್ಮ ಕಾರ್ಯಕ್ರಮವನ್ನು ಮಾಡಿರಿ ಅಂತ ತಿಳ್ಕೊಂಡು ನಮ್ಮ ಪರ್ಮಿಷನ್ ಕೊಟ್ಟರು. ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಪ್ಲಸ್ ನಮ್ಮ ಹುಡುಗರು ಸರ್ಗೂ ನಾನು ಅಭಿನಂದಿಸ್ತೀನಿ. ಆದರೆ ಒಂದು ನಾನು ಭಾಳಷ್ಟು ಕಂಡದ್ದು, ಬೆಟಗೇರಿ ಪೋಸ್ಟ್ ಆಫೀಸ್ ಏನು ಸ್ಟಾರ್ಟ್ ಆಯಿತು ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ತಕರಾರು ತಂಟೆಗಳು ನಮ್ಮ ಸಿಬ್ಬಂದಿ ಮೇಲೆ ಇಲ್ಲ. ಎಲ್ಲರನ್ನೂ ಗೌರವದಿಂದ ಕಾಣ್ತಾರೆ, ಪ್ರಾಂಪ್ಟಾಗಿ ವರ್ಕ್ ಮಾಡ್ತಾರೆ. ಇದು ನಾನು ಬೆಟಗೇರಿ ಪೋಸ್ಟ್ ಆಫೀಸ್ ನಮ್ಮ ಓಣಾಗಿದ್ದಾಗಲಿಂದ ಕಂಡುಕೊಂಡದ್ದು. ಅದಕ್ಕೆ ಇದೊಂದು ಅಕೇಜನ್ ಅದೂ ಆಯ್ತು, ಪ್ಲಸ್ ನೀವೆಲ್ಲ ಚಲೋ ಕೆಲಸ ಮಾಡ್ತೀರಿ, ಇನ್ನೂ ಇದಕ್ಕಿಂತಲೂ ಚಲೋ ಕೆಲಸ ಮಾಡಿರಿ ಅಂತ ತಿಳ್ಕೊಂಡು ಎಲ್ಲರನ್ನೂ ಶುಭ ಹಾರೈಸೋ ಮೂಲಕ ನಾವು ಇವತ್ತು ಈ ಒಂದೂರ ಎಪ್ಪತ್ತನೇ ಅಂಚೆ ಇಲಾಖೆಯ ಸಂಭ್ರಮಾಚರಣೆಯನ್ನು ನಾವು ಆಚರಣೆ ಮಾಡಲಿಕ್ಕೆ ನಾವು ಇವತ್ತೆಲ್ಲ ಬಂದಿದ್ದೀವಿ.
ವಿಶೇಷವಾಗಿ ನಮ್ಮ ರಂಗಪ್ಪ ಜಯಂತಿ ಇರ್ಬೋದು ಅಥವಾ ನಮ್ಮ ಬಾಲಾಜಿ ದೇವಸ್ಥಾನ ಯಾವುದೇ ಇರಲಿ, ನಾವು ಟಪಾಲ್ ಕೊಟ್ಟರೆ ಒಂದು ತಾಸೊಳಗೆ ಬೆಟಗೇರಿ ಗದಗ ತುಂಬ ಎಲ್ಲ ಹಂಚ್ತಕ್ಕಂಥ ಕೆಲಸ ನಮ್ಮ ಈ ಬೆಟಗೇರಿ ಅಂಚೆ ಇಲಾಖೆಯವ್ರು ಮಾಡ್ತಾರೆ. ಅದು ನಾವು ಯಾವಾಗಲೂ ಮರೀಲಿಕ್ಕೆ ಆಗಂಗಿಲ್ಲ. ಅವರ ಸೇವೆ ಇನ್ನಷ್ಟು ಸಿಗಲಿ. ಅವರು ಎಲ್ಲರೂ ನಮ್ಮ ಬೆಟಗೇರಿ ಇಲಾಖೆ, ನಮ್ಮ ಅಂಚೆ ಇಲಾಖೆ ಸಿಬ್ಬಂದಿ ಬಡ್ತಿ ಹೊಂದಿ ಉತ್ತರ ಉತ್ತರ ಅಭಿವೃದ್ಧಿ ಆಗಲಿ. ಎಲ್ಲೇ ಹೋದರೂ ಬೆಟಗೇರಿ ಮರಿಬ್ಯಾಡ್ರಿ ಅಂತ ತಿಳ್ಕೊಂಡು ಒಂದು ನಾನು ತಮಗೆಲ್ಲ ವಿನಂತಿ ಮಾಡ್ತಾ, ನಿಮ್ಗೆ ಯಾವುದೇ ಸಂದರ್ಭದಲ್ಲಿ ಏನೇ ಸಮಸ್ಯೆ ಇದ್ದರೂ ನೀವು ನಮ್ಗೆ ರೈಲ್ವೆ ಹೋರಾಟ ಸಮಿತಿಗೆ ತಿಳಿಸಿದ್ರೆ ನಾವು ಬಂದು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ. ನಿಮ್ಗೆ ಏನಾರ ಅನ್ಯಾಯ ಆಗ್ತಿದ್ರೆ ಅಥವಾ ಯಾರಿಂದ ತೊಂದರೆ ಆಗ್ತಿದ್ರೆ ನಾವು ಅದನ್ನು ಬಗೆಹರಿಸ್ತೀವಿ ಅಂತ ತಿಳ್ಕೊಂಡು ಹೇಳಿ, ಭಾಳಷ್ಟು ನಾನು ನೋಡ್ತೀನಿ ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಇಲ್ಲಿ ಬಂದಿರ್ತಾರೆ. ಭಾಳ ತಾಳ್ಮೆಯಿಂದ ಬಂದವ್ರನ್ನ ಅವ್ರ ಜೊತೆ ಒಳ್ಳೆಯ ಸಹಕಾರ ನೀಡಿ ಅವ್ರಿಗೇನು ಸವಲತ್ತುಗಳು ಇಲಾಖೆಯಿಂದ ಬರ್ತಾವೆ ಅವೆಲ್ಲ ಕೊಡ್ತಕ್ಕಂಥದ್ದು ನೋಡಿ ನನಗೆ ಭಾಳಷ್ಟು ಖುಷಿ ಆಗ್ತದೆ. ಇದನ್ನು ಇವತ್ತು ನೆನೆಸೋದ್ರ ಜೊತೆಗೆ ನೂರ ಎಪ್ಪತ್ತು ವರ್ಷ ನಮ್ಮ ಅಂಚೆ ಇಲಾಖೆಯಾಗಿ ನಮಗಿನ್ನೂ ಸಹ ಸ್ವಾತಂತ್ರ್ಯ ಸಿಕ್ಕಿದ್ದಿಲ್ಲ. ಆದರೆ ಒಂದು ಎಂಟು ಇದು ನೂರ ಎಪ್ಪತ್ತು, ನಮ್ಮ ರೈಲ್ವೆ ಇಲಾಖೆಗೆ ನೂರ ನಲ್ವತ್ತೇಳು. ನಾವು ರೈಲ್ವೆ ಇಲಾಖೆದವರು ವರ್ಷಾಚರಣೆ ಮಾಡ್ತೀವಿ ಸ್ಟೇಷನ್ಗೆ ಹೋಗಿ. ಈಗ ಇದನ್ನು ನಾವು ಈ ಸಲ ಪೋಸ್ಟ್ ಮುಖಾಂತರ ವಿಶೇಷವಾಗಿ ಇದಕ್ಕೂ ನಮ್ಮದೊಂದು ಸಾರ್ಥಕತೆ ಏನಂದ್ರೆ, ನಮ್ಮ ಬೆಟಗೇರಿ ರೈಲ್ವೆ ಹೋರಾಟ ಸಮಿತಿ ದಶಮಾನೋತ್ಸವ ಆಚರಣೆ ಮಾಡ್ಕೊಳಕ್ಕೆ ಹತ್ತು ವರ್ಷ ಆತು ನಮ್ಮ ಪ್ರಾರಂಭ ಆಗಿ. ಅದರ ಮೂಲಕ ವಿವಿಧ ಕಾರ್ಯಕ್ರಮಗಳನ್ನು ನಾವು ಹಾಕ್ಕೊಂಡಿವಿ. ಮೊದಲನೇ ಕಾರ್ಯಕ್ರಮ ನಾವು ರಾಮೇಶ್ವರ ಯಾತ್ರೆ ಮಾಡಿದ್ವಿ. ಎರಡನೇ ಕಾರ್ಯಕ್ರಮ ನಿಮ್ಮ ಅಂಚೆ ಇಲಾಖೆ ಒಂದು ದಿನಾಚರಣೆಯನ್ನು ಆಚರಣೆ ಮಾಡತಕ್ಕಂಥದ್ದು. ಸೆಪ್ಟೆಂಬರ್ ಮೊದಲನೇ ವಾರದೊಳಗೆ ನಮ್ಮ ವಾರ್ಷಿಕ ಇದನ್ನು ದಶಮಾನೋತ್ಸವನೂ ಕೂಡ ಆಚರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಐತಿ. ದಯವಿಟ್ಟು ತಾವು ನಿಮ್ಮ ಕೆಲಸಕ್ಕೆ, ನಿಮ್ಮ ಸೂಪರ್ವೈಸರ್ಗೆ, ನಿಮ್ಮ ಇಲಾಖೆಗೆ ನಾನು ಅಭಿನಂದನೆ ಸಲ್ಲಿಸಿ ಎರಡು ಮಾತು ಮುಗಿಸ್ತೀನಿ.